ಹಲೋ ಗೆಳೆಯರೇ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ಅಸಹಕಾರ ಚಳುವಳಿ ಅಸಹಕಾರ ಚಳುವಳಿ ಬಗ್ಗೆ ಹತ್ತು ಸಾಲಿನ ಪುಟ್ಟ ಮಾಹಿತಿ ತಿಳಿತವಣ. ಹಾಗಾದ್ರೆ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್. ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಸಿಗುತ್ತೆ, ಇನ್ನೊಬ್ಬರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಮಾಹಿತಿ ತಿಳಿತೋಣ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಒಂದು ಭಾಷಣ ಬೇಕಂತ ಹೇಳಿ ಕಾನ್ಸ್ಟಲ್ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾನು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಮಾಹಿತಿ ತಿಳಿತೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಅಸಹಕಾರ ಚಳುವಳಿ. ಅಸಹಕಾರ ಚಳುವಳಿ ಆಗಸ್ಟ್ ಒಂದು ಆಗಸ್ಟ್ ಒಂದು ಹತ್ತೊಂಬತ್ ನೂರ ಇಪ್ಪತ್ತರಂದು ಹತ್ತೊಂಬತ್ ನೂರ ಇಪ್ಪತ್ತರಂದು ಆರಂಭವಾಯಿತು. ಮತ್ತು ನೋಡಿ, ಅಸಹಕಾರ ಚಳುವಳಿ ಆಗಸ್ಟ್ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತರಂದು ಆರಂಭವಾಯಿತು. ಓಕೆ, ಅದಾದ ನಂತರ ನೋಡಿ ಎರಡನೇ ಪಾಯಿಂಟ್, ಇದನ್ನು ಇದನ್ನು ಮಹಾತ್ಮ ಗಾಂಧೀಜಿ ಇದನ್ನು ಮಹಾತ್ಮ ಗಾಂಧೀಜಿ ಅವರು ಮಹಾತ್ಮ ಗಾಂಧೀಜಿ ಅವರು ಮುನ್ನಡೆಸಿದರು ಮುನ್ನಡೆಸಿದರು. ಓಕೆ, ಮಹಾತ್ಮ ಗಾಂಧೀಜಿಯವರು ಮುನ್ನಡೆಸಿದರು. ಮೂರನೇ ಪಾಯಿಂಟ್, ಬ್ರಿಟಿಷ್ ಸರ್ಕಾರದ ಬ್ರಿಟಿಷ್ ಸರ್ಕಾರದ ವಿರುದ್ಧ ಸರ್ಕಾರದ ವಿರುದ್ಧ ಶಾಂತಿಯುತ ಶಾಂತಿಯುತ ಹೋರಾಟವಾಗಿ ಹೋರಾಟವಾಗಿ ಇದು ರೂಪುಗೊಂಡಿತು ರೂಪುಗೊಂಡಿತು. ಓಕೆನಾ, ರೂಪುಗೊಂಡಿತು. ನಾಲ್ಕನೇ ಪಾಯಿಂಟ್, ಜನರು ಬ್ರಿಟಿಷ್ ವಸ್ತುಗಳನ್ನು ಜನರು ಬ್ರಿಟಿಷ್ ವಸ್ತುಗಳನ್ನು ಬಹಿಷ್ಕರಿಸಿದರು ಬಹಿಷ್ಕರಿಸಿದರು ಬಹಿಷ್ಕರಿಸಿದರು. ಓಕೆ, ಆ ನಂತರ ಐದನೇ ಪಾಯಿಂಟ್, ಸರ್ಕಾರಿ ಹುದ್ದೆಗಳನ್ನು ಸರ್ಕಾರಿ ಹುದ್ದೆಗಳನ್ನು ತ್ಯಜಿಸಲು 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 ಜನರನ್ನು ಪ್ರೋತ್ಸಾಹಿಸಲಾಯಿತು ಜನರನ್ನು ಪ್ರೋತ್ಸಾಹಿಸಲಾಯಿತು.
ಮತ್ತು ನೋಡಿ, ಸರ್ಕಾರಿ ಹುದ್ದೆಗಳನ್ನು ತ್ಯಜಿಸಲು ಜನರನ್ನು ಪ್ರೋತ್ಸಾಹಿಸಲಾಯಿತು. ಮೊದಲಿಂದ ನೋಡ್ತಾ ಹೋಗಿ ಮಕ್ಕಳೇ. ಅಸಹಕಾರ ಚಳುವಳಿ ಆಗಸ್ಟ್ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಆರಂಭವಾಯಿತು. ಇದನ್ನು ಮಹಾತ್ಮ ಗಾಂಧೀಜಿಯವರು ಮುನ್ನಡೆಸಿದರು. ಬ್ರಿಟಿಷ್ ಸರ್ಕಾರದ ವಿರುದ್ಧ ಶಾಂತಿಯುತ ಹೋರಾಟವಾಗಿ ಇದು ರೂಪುಗೊಂಡಿತು. ನಾಲ್ಕನೇ ಪಾಯಿಂಟ್, ಜನರು ಬ್ರಿಟಿಷ್ ವಸ್ತುಗಳನ್ನು ಬಹಿಷ್ಕರಿಸಿದರು. ಐದನೇ ಪಾಯಿಂಟ್, ಸರ್ಕಾರಿ ಹುದ್ದೆಗಳನ್ನು ತ್ಯಜಿಸಲು ಜನರನ್ನು ಪ್ರೋತ್ಸಾಹಿಸಲಾಯಿತು. ಆರನೇ ಪಾಯಿಂಟ್ ನೋಡಿ, ಅಂದು ವಕೀಲರು ಬ್ರಿಟಿಷ್ ನ್ಯಾಯಾಲಯದಲ್ಲಿ ವಾದಿಸುವುದನ್ನು ನಿಲ್ಲಿಸಿದರು. ಅಂದು ವಕೀಲರು ಬ್ರಿಟಿಷ್ ನ್ಯಾಯಾಲಯದಲ್ಲಿ ವಾದಿಸುವುದನ್ನು ನಿಲ್ಲಿಸಿದರು. ಏಳನೇ ಪಾಯಿಂಟ್, ಜನರು ಬ್ರಿಟಿಷ್ ಶಾಲೆಗಳನ್ನು ತೆರೆಯಲಿಲ್ಲ. ಜನರು ಬ್ರಿಟಿಷ್ ಶಾಲೆಗಳನ್ನು ತೆರೆಯಲಿಲ್ಲ. ಎಂಟನೇ ಪಾಯಿಂಟ್, ಈ ಚಳುವಳಿ ದೇಶಭಕ್ತಿಯನ್ನು ಉಂಟು ಮಾಡಿತು. ಈ ಚಳುವಳಿ ದೇಶಭಕ್ತಿಯನ್ನು ಉಂಟು ಮಾಡಿತು. ಒಂಬತ್ತನೇ ಪಾಯಿಂಟ್, ಗಾಂಧೀಜಿಯ ಆಹ್ವಾನದಿಂದ ಗ್ರಾಮೀಣ ಜನವು ಇದರಲ್ಲಿ ಗ್ರಾಮೀಣ ಜನವು ಇದರಲ್ಲಿ ಭಾಗವಹಿಸಿದರು. ಮತ್ತೊಮ್ಮೆ, ಗಾಂಧೀಜಿಯ ಆಹ್ವಾನದಿಂದ ಗ್ರಾಮೀಣ ಜನವು ಅಥವಾ ಗ್ರಾಮೀಣ ಜನರು ಅಂತಾನೆ ಇಲ್ಲಿ ಹೇಳ್ಬೋದು, ಓಕೆನಾ? ಗ್ರಾಮೀಣ ಜನವು ಇದರಲ್ಲಿ ಭಾಗವಹಿಸಿದರು. ಹತ್ತನೇ ಪಾಯಿಂಟ್, ಇದು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಹಂತವಾಗಿತ್ತು. ಮಹತ್ವದ ಹಂತವಾಗಿತ್ತು. ಓಕೆ, ಹಾಗಾದ್ರೆ ಈ ಒಂದು ಮಾಹಿತಿ ನನಗೆ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.